ಹಾಯ್ ಎಲ್ಲರೂ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಗೆ ಈಗಾಗಲೇ ಗೊತ್ತಿದೆ, ರಾಜ್ಯದ ಒಂದು ರಾಜ್ಯ ಸರ್ಕಾರದಲ್ಲಿ ಎರಡು ಪಾಯಿಂಟ್ ಎಪ್ಪತ್ತಾರು ಲಕ್ಷಕ್ಕೂ ಹೆಚ್ಚು ಆ, ಸರ್ಕಾರಿ ಹುದ್ದೆಗಳು ಖಾಲಿ ಇರುವಂಥದ್ದು ಅಧಿಕೃತವಾಗಿ ಮಾಹಿತಿ ಇರುವಂಥದ್ದು ನಿಮ್ಗೆ ಗೊತ್ತೇ ಇದೆ. ಸೊ ಅದು ಯಾವ್ಯಾವ ಇಲಾಖೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಅನ್ನೋದು ಕೂಡ ನಾನು ಡೀಟೇಲ್ಡ್ ಆಗಿ ಕಂಪ್ಲೀಟ್ ಆಗಿ ನಿಮಗೆ ಒಂದು ವಿಡಿಯೋ ಮೂಲಕ ತಿಳಿಸಿದ್ದೀನಿ. ಸೊ ಯಾರದನ್ನ ನೋಡಿಲ್ಲ ಹೋಗಿ ನೋಡಿ. ಆ್ಯಂಡ್ ಒಂದು ವಿಷಯ, ಈ ಒಂದು ವೆಬ್ಸೈಟಲ್ಲಿ ಈ ಒಂದು ಮಾಹಿತಿ ನಮಗೆ ಸಿಕ್ಕಿದ್ದಂಥದ್ದು. ಏನು ಮಾಹಿತಿ ಅಂತಂದ್ರೆ ಇಲ್ಲಿ ನೋಡ್ಬೋದು, ನಿಮ್ಗೆ ಗೊತ್ತಿದೆ, ಈಗಾಗಲೇ ನಮ್ಮ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಎರಡು ಪಾಯಿಂಟ್ ಎಪ್ಪತ್ತಾರು ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ಹುದ್ದೆಗಳು ಖಾಲಿ ಇವೆ ಎಂದು ಅಧಿಕೃತ ಮಾಹಿತಿ ಬಹಿರಂಗಪಡಿಸಿದ್ದಾರೆ. ಸೊ ಈ ಒಂದು ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಳೋದಕ್ಕಾಗಿ ಈಗ ನಮ್ಮ ರಾಜ್ಯದ ಆಡಳಿತ ಸುಧಾರಣಾ ಆಯೋಗ ಏನಿದೆ, ಇದು ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿದೆ ಅನ್ನೋ ಒಂದು ಮಾಹಿತಿ ಇದೆ. ಸೊ ಅಂದಾಗೆ ಈ ಒಂದು ಶಿಫಾರಸು ಏನ್ ಮಾಡಿದೆ ಆಡಳಿತ ಸುಧಾರಣಾ ಆಯೋಗ, ಇದಕ್ಕೆ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದನೆ ಕೊಟ್ಟಿದೆ. ಅಂದ್ರೆ ಓಕೆ, ಈ ಒಂದು ಹುದ್ದೆಗಳ ಭರ್ತಿ ಮಾಡ್ಕೊಳ್ಳೋದಕ್ಕೆ ರೆಡಿ ಇದೀವಿ ಅನ್ನೋ ರೀತಿ ಸ್ಪಂದಿಸಿದ್ದು, ಆ, ಈಗಾಗಲೇ ಆರ್ಥಿಕ ಇಲಾಖೆಗೆ ಕೂಡ ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಬಟ್ ಯಾವ್ಯಾವ ಇಲಾಖೆ ಎಷ್ಟು ಹುದ್ದೆಗಳದ್ದು ಅನ್ನೋದು ಮಾಹಿತಿ ಇಲ್ಲ. ಬಟ್ ಇಲ್ಲಿ ನೋಡ್ಬೋದು, ನಿಮ್ಗೆ ಗೊತ್ತಿರ್ಬೋದು, ಇಲಾಖಾವಾರು ಹುದ್ದೆಗಳ ವಿವರ ಎಷ್ಟೆಷ್ಟಿದೆ ಅಂತ. ರಾಜ್ಯದ ಒಟ್ಟು ನಲವತ್ಮೂರು ಇಲಾಖೆಗಳಲ್ಲಿ ಖಾಲಿ ಇರುವ ಒಟ್ಟು ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಗಳಲ್ಲಿ ವಿವಿಧ ವರ್ಗಗಳ ವಿವರ ಹೆಂಗಿದೆ ಅಂದ್ರೆ, ನಿನ್- ನಿನ್ನೆ ಕೂಡ ನಾನು ಇದ್ರ ಬಗ್ಗೆ ನಿಮಗೆ ಒಂದು ವಿಡಿಯೋದಲ್ಲಿ ತಿಳಿಸಿದೆ. ಗ್ರೂಪ್ ಎ ಹುದ್ದೆಗಳು ಹದಿನಾರು ಸಾವಿರದ ಹದಿನೇಳು ಹುದ್ದೆ ಇದೆ. ಗ್ರೂಪ್ ಬಿ ಹದಿನಾರು ಸಾವಿರದ ಏಳ್ನೂರ ಮೂವತ್ನಾಲ್ಕು ಇದೆ. ಗ್ರೂಪ್ ಸಿ ಹುದ್ದೆಗಳು ಒಂದು ಲಕ್ಷದ ಅರವತ್ತಾರು ಸಾವಿರದ ಇಪ್ಪತ್ತೊಂದು ಹುದ್ದೆಗಳಿದೆ. ಅಂಡ್ ಗ್ರೂಪ್ ಡಿ ಎಪ್ಪತ್ತೇಳು ಸಾವಿರದ ಆರುನೂರ ಹದಿನಾಲ್ಕು ಹುದ್ದೆಗಳಿದೆ. ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇರುವ ಇಲಾಖೆ ಯಾವುದು ಅಂತಂದ್ರೆ ಮೊದಲನೇ ಸ್ಥಾನದಲ್ಲಿರುವಂಥದ್ದು ಶಿಕ್ಷಣ ಇಲಾಖೆ. ರಾಜ್ಯದ ಒಂದು ಸರ್ಕಾರಿ ಶಾಲೆಯ ಮಕ್ಕಳ ಭವಿಷ್ಯವನ್ನ ಬೆಳಗಬೇಕಾಗಿರುವಂತಹ ಈ ಶಿಕ್ಷಣ ಇಲಾಖೆ ಇವತ್ತು ಕಂಪ್ಲೀಟ್ ಆಗಿ ವಿಫಲ ಆಗಿ ಶಿಕ್ಷಕ ಕೊರತೆಯನ್ನು ಎದುರಿಸ್ತಾ ಇದೆ. ಎಸ್ಪೆಷಲಿ ಪ್ರಾಥಮಿಕ ಶಾಲೆಗಳಲ್ಲಿ ಕಂಪ್ಲೀಟ್ ಆಗಿ ಶಿಕ್ಷಕರ ಕೊರತೆ ಇದೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಂತೂ ಒಬ್ಬರೇ ಶಿಕ್ಷಕರು ಇಡೀ ಶಾಲೆಯನ್ನ ಎಲ್ಲ ವಿಷಯಗಳನ್ನು ಕೂಡ ಪಾಠ ಮಾಡುವಂತ ಅನಿವಾರ್ಯತೆ ಎದುರಾಗಿದೆ. ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆಗಳು ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇದೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ನಮ್ಮ ರಾಜ್ಯದಲ್ಲಿ ಶಿಕ್ಷಣ ವ್ಯವಸ್ಥೆ, ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆ ಸಾಗ್ತಾ ಇದೆ ಅನ್ನೋದನ್ನು ನೋಡ್ಬೋದು. ಅಂಡ್ ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಮೂವತ್ತೇಳು ಸಾವಿರದ ಅರವತ್ತೊಂಬತ್ತು ಹುದ್ದೆಗಳು. ಅಂಡ್ ಒಳಾಡಳಿತ ಇಲಾಖೆ ಇಲ್ಲಿ ಇಪ್ಪತ್ತಾರು ಸಾವಿರದ ನೂರ ಅರವತ್ತೆಂಟು ಹುದ್ದೆಗಳು. ಅಂಡ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಂದಾಯ ಇಲಾಖೆಯಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ತೈದು. ಇದರಲ್ಲಿ S D A, F D A, ಬೇರೆ ಬೇರೆ ಅಧಿಕಾರಿಗಳು ಎಲ್ಲ ಒಂದು ಹುದ್ದೆಗಳು ಕೂಡ ಇದೆ. ಅಂಡ್ ಗ್ರಾಮೀಣಾಭಿವೃದ್ಧಿ ಇಲಾಖೆ ಇತ್ತೀಚೆಗಷ್ಟೇ ಪಿ ಡಿ ಒ ನೇಮಕಾತಿ ಆಗಿತ್ತು. ಸೊ ಅದಾದ್ಮೇಲೆ ಬೇರೆ ಯಾವ ನೇಮಕಾತಿ ಆಗಿಲ್ಲ. ಬಟ್ ಇದರಲ್ಲೂ ಕೂಡ ಬೇರೆ ಬೇರೆ ಹುದ್ದೆಗಳಿದೆ. ಸೆಕ್ರೆಟರಿ ಆಗಿರ್ಬೋದು, ಬೇರೆ ಎಸ್ ಡಿ ಎಫ್ ಡಿ ಹತ್ತು ಸಾವಿರದ ಎಂಟುನೂರ ತೊಂಬತ್ತೆಂಟು ಹುದ್ದೆಗಳಿದೆ. ಸೊ ಇದೆಲ್ಲ ಭರ್ತಿ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ.
ಆರ್ಥಿಕ ಇಲಾಖೆಗೆ ಈಗಾಗಲೇ ಅನುಮೋದನೆಯನ್ನು ಒಂದೊಂದೇ ಇಲಾಖೆಗಳು ಪಡೆಯುತ್ತಾ ಇವೆ. ಅದಕ್ಕೆ ಸಂಬಂಧಪಟ್ಟಾಗೆ ತಮ್ಮ ವೃಂದ ಮತ್ತು ನೇಮಕಾತಿ ನಿಯಮಗಳೇನಿದೆ ಅದರ ಪ್ರಕಾರವಾಗಿ ಪ್ರಸ್ತಾವನೆಗಳನ್ನ ಸಲ್ಲಿಕೆ ಮಾಡಿದೆ ಅನ್ನೋ ಒಂದು ಮಾಹಿತಿ ಇದೆ. ಸೊ ಅದರ ಜೊತೆ ಸರ್ಕಾರ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಹುದ್ದೆ ವೃಂದದ ಕೆಲವು ಹುದ್ದೆಗಳ ಹುದ್ದೆಗಳನ್ನ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಆಧಾರದ ಮೇಲೆ ಭರ್ತಿ ಮಾಡೋದಕ್ಕೆ ನಿರ್ಧಾರ ಮಾಡಿದೆಯಂತೆ. ಈ ಹುದ್ದೆಗಳಲ್ಲಿ ಶೀಘ್ರ ಲಿಪಿಗಾರರು, ಬೆರಳಚ್ಚುಗಾರರು, ವಾಹನ ಚಾಲಕರು, ತಾಂತ್ರಿಕ ಹುದ್ದೆಗಳು ಸೇರಿವೆ. ಒಟ್ಟು ತೊಂಬತ್ತಾರು ಸಾವಿರದ ಎಂಟುನೂರ ನಲವತ್ನಾಲ್ಕು ಇಷ್ಟು ಹುದ್ದೆಗಳನ್ನ ಸರ್ಕಾರ ಏನ್ ಮಾಡುತ್ತೆ, ಈ ಟೆಂಡರ್ ಬೇಸ್ ಇರುತ್ತಲ್ಲ, ಕಾಂಟ್ರಾಕ್ಟ್ ಬೇಸ್ ಅಂತ ಕರಿತೀವಿ. ಸೊ ಆ ರೀತಿ ಆ ಗುತ್ತಿಗೆ ಮತ್ತು ಹೊರಗುತ್ತಿಗೆಗೆ ಆಧಾರದ ಮೇಲೆ ಆಯ್ಕೆ ಮಾಡ್ಕೊಳ್ಳಲಾಗ್ತದೆ ಅದನ್ನ. ಅಂಡ್ ಅದಾದ್ಮೇಲೆ ಆಡಳಿತ ಸುಧಾರಣೆ ಮತ್ತು ಸವಾಲುಗಳು. ಈ ಭರ್ತಿ ಪ್ರಕ್ರಿಯೆ ಆಡಳಿತದಲ್ಲಿ ದಕ್ಷತೆ ಮತ್ತು ಸುಧಾರಣೆ ತರುವ ಉದ್ದೇಶವನ್ನು ಹೊಂದಿದೆ. ಲಕ್ಷಾಂತರ ಹುದ್ದೆಗಳು ಖಾಲಿ ಇರುವುದು ಆಡಳಿತ ವ್ಯವಸ್ಥೆಯ ಮೇಲೆ ಒತ್ತಡ ಹೆಚ್ಚಿಸಿದೆ. ಅಲ್ಟಿಮೇಟ್ಲಿ ಈಗ ಆಗಿರುವಂಥದ್ದು ಇದೇ ಸಮಸ್ಯೆ. ಈಗ ಶಾಲಾಗಳಲ್ಲಿ ಶಾಲಾ ಶಿಕ್ಷಣ ಇಲಾಖೆ ನೀವು ನೋಡಿದ್ರಲ್ಲ, ಎಪ್ಪತ್ತು ಸಾವಿರ ಹುದ್ದೆಗಳು ಖಾಲಿ ಇದೆ. ಸೊ ಇಲ್ಲಿ ಶಿಕ್ಷಕರ ಮೇಲೆ, ಒಬ್ಬ ಶಿಕ್ಷಕರ ಮೇಲೆ ಹೆಚ್ಚು ಒತ್ತಡ ಇರುತ್ತೆ ಅಂತಂದ್ರೆ ಆತ ಇಡೀ ಶಾಲೆಯನ್ನ ನಿರ್ವಹಿಸಬೇಕಾಗಿದೆ. ಅಂಡ್ ಕೆಲವೊಂದು ಗ್ರಾಮ ಪಂಚಾಯತಿಗಳಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಒಗಳಿಲ್ಲ, ಎಸ್ ಡಿ ಎಫ್ ಡಿ ಎಗಳ ಕ್ಲರ್ಕ್ಗಳಿಲ್ಲ ಆಫೀಸ್ಗಳಲ್ಲಿ. ಸೊ ಇದು ಏನಾಗುತ್ತೆ ಅಂತಂದ್ರೆ ನೇರವಾಗಿ ಸರ್ಕಾರದ ಒಂದು ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸರಿಯಾದ ರೀತಿಯಲ್ಲಿ ಆಡಳಿತವನ್ನು ನಿರ್ವಹಿಸೋದಕ್ಕಾಗಲ್ಲ. ಈಗ ಕಚೇರಿಗೆ ಬರುವಂತ ಜನಸಾಮಾನ್ಯರಿಗೆ ಅಲ್ಲಿ ಸರಿಯಾದ ರೀತಿ ಮಾಹಿತಿ ನೀಡೋರು ಇರಲ್ಲ. ಇವತ್ತು ಹಲವಾರು ಹಳ್ಳಿಗಳಲ್ಲಿ ಪಿ ಡಿ ಒಗಳಿಲ್ಲದೆ ಜನ ಆಕ್ರೋಶ ಭರಿತರಾಗಿ ಗ್ರಾಮ ಪಂಚಾಯತಿಗಳಿಗೆ ಬೀಗವನ್ನು ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಯಾಕೆ ಇದು ಮಾಡ್ತಾ ಇದ್ದಾರೆ ಅಂತಂದ್ರೆ ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳೇ ಇಲ್ಲ ಅಂತಂದ್ರೆ ಅಲ್ಲಿ ಕೆಲಸ ಮಾಡೋರು ಯಾರು? ಈಗ ದಿನನಿತ್ಯ ಸಾವಿರಾರು ಜನ ಗ್ರಾಮ ಪಂಚಾಯತಿಗೆ ಹೋಗಿ ಆ ಪಿ ಡಿ ಒನ ಮೀಟ್ ಆಗ್ತಾರೆ, ಸಂಬಂಧಪಟ್ಟ ಕೆಲವೊಂದು ಕೆಲಸಗಳನ್ನ ಮಾಡ್ಕೊಳ್ಳೋದಿರುತ್ತೆ, ಅದೆಲ್ಲ ಆಗಲ್ಲ. ಸೊ ಹಂಗಾಗಿ ಈ ರೀತಿ ಆಗ್ತಾ ಇದೆ. ಬಟ್ ಇದನ್ನ ಶೀಘ್ರವಾಗಿ ಸರ್ಕಾರ ಈ ಒಳ ಮೀಸಲಾತಿ ವಿಚಾರ ಬಗೆಹರಿದ ಮೇಲೆ ಈಗ ಆಲ್ರೆಡಿ ಆರ್ಥಿಕ ಇಲಾಖೆಗೆ ಅನುಮೋದನೆಯನ್ನ ಕಳಿಸಿರುವಂತದ್ದು ಏನೇನೆಲ್ಲ ಇಲಾಖೆದು ಇದೆ, ಸೊ ಅದೆಲ್ಲವನ್ನು ಕೂಡ ಭರ್ತಿ ಮಾಡ್ಕೊಳ್ಬೇಕು. ಮುಖ್ಯವಾಗಿ ನಿರುದ್ಯೋಗ ಸಮಸ್ಯೆ ಅತಿ ಹೆಚ್ಚಾಗಿ ಈಗ ಯುವಕರನ್ನ ಬಾಧಿಸ್ತಾ ಇರುವಂತದ್ದು, ಅದರ ಜೊತೆ ವಯೋಮಿತಿ ಸಡಿಲಿಕೆಯನ್ನು ಕೂಡ ಸರ್ಕಾರ ಕೊಡಬೇಕು ಅನ್ನೋದು ಬಹುದೊಡ್ಡ ಬೇಡಿಕೆ ಇದೆ. ಸೊ ಒಟ್ಟಾರೆಯಾಗಿ ಇದು ಮಾಹಿತಿ ಏನಾದ್ರೂ ಖಚಿತ ಆಗಿತ್ತು ಆ, ಈ ವಿಷಯದಲ್ಲಿ ಆಲ್ರೆಡಿ ಆರ್ಥಿಕ ಇಲಾಖೆಗೆ ಹೋಗಿದೆ ಪ್ರಸ್ತಾವನೆ ಅಂದ್ರೆ ಖಂಡಿತವಾಗಿ ಇದೊಂದು ಗುಡ್ ನ್ಯೂಸ್ ಆಗುತ್ತೆ ಎಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರುವಂತ ಆಸ್ಪಿರೆಂಟ್ಸ್ಗಳಿಗೆ. ಅಂಡ್ ಒಳ್ಳೇದಾಗಲಿ ನೋಡೋಣ, ಈ ಒಂದು ಹತ್ತೊಂಬತ್ತನೇ ತಾರೀಕು ಒಳ ಮೀಸಲಾತಿ ಏನಾಗುತ್ತೆ ಅನ್ನೋದು ಅಂತಿಮವಾದಂತಹ ಒಂದು ಸಭೆ ಇದೆ. ಸೊ ಅದಾದ್ಮೇಲೆ ನಿಮ್ಗೆ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.